ಆತ್ಮೀಯರೇ, ಭಾರತ ಕಂಡಂಥ ಮಹಾನ್ ನೇತಾರ ಮಹಾತ್ಮ ಗಾಂಧೀಜಿಯವರ ಒಂದು ಕನಸು. ಆ ಕನಸು ಗ್ರಾಮ ಸ್ವರಾಜ್ಯದ ಕಲ್ಪನೆ. ಆ ಮೂಲಕ ಗ್ರಾಮಗಳ ಏಕೀಕರಣ ಆಗಬೇಕು, ಗ್ರಾಮಗಳ ಅಭ್ಯುದಯ ಆಗಬೇಕು, ಗ್ರಾಮಗಳ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಹಿನ್ನೆಲೆ. ಹೀಗಾಗಿ ಸರ್ವೋದಯ ಚಳವಳಿಯ ಮೂಲಕ ಇಡೀ ದೇಶದಲ್ಲಿ ಒಂದು ಹೊಸ ಅಲೆಯನ್ನು ಎಬ್ಬಿಸಿರ್ತಕ್ಕಂಥವರು ಮಹಾತ್ಮ ಗಾಂಧೀಜಿಯವರು. ಇವೆಲ್ಲವನ್ನು ಪರಿಗಣಿಸಿ ನಮ್ಮ ನಾಡಿನ ಚಿಂತಕರು, ರಾಷ್ಟ್ರಾಭಿಮಾನಿಗಳು, ಭಾಷಾಭಿಮಾನಿಗಳು, ಕೃಷಿಕರು ಎಲ್ಲರೂ ಸೇರಿಕೊಂಡು ನಮ್ಮ ನಡೆ ಸರ್ವೋದಯದ ಕಡೆ ಅನ್ನುವಂಥ ಸಂಕಲ್ಪವನ್ನು ಇಟ್ಟುಕೊಂಡು ಜನವರಿ 27ರಿಂದ 30ನೇ ತಾರೀಕಿನವರೆಗೆ ಸಾಣೇಹಳ್ಳಿಯಿಂದ ಸಂತೆಬೆನ್ನೂರಿನವರೆಗೆ ಪಾದಯಾತ್ರೆ ಅಂದರೆ ಜಾಥಾವನ್ನು ನಾಡಿನ ಪ್ರಬುದ್ಧ ಚಿಂತಕರು, ರೈತರ ಹಿತೈಷಿಗಳು, ಮಠಾಧಿಪತಿಗಳು ಎಲ್ಲರೂ ಸೇರಿಕೊಂಡು ಈ ಪಾದಯಾತ್ರೆಯನ್ನು ಮಾಡುತ್ತಿದ್ದೇವೆ. ವಿಶೇಷ ಅಂದರೆ ಕೃಷಿ ಬಗ್ಗೆ, ಪರಿಸರದ ಬಗ್ಗೆ, ಶಿಕ್ಷಣದ ಬಗ್ಗೆ, ಆರೋಗ್ಯದ ಬಗ್ಗೆ ಮತ್ತು ಆಡಳಿತದ ಬಗ್ಗೆ ಈ 5 ಅಂಶಗಳನ್ನು ಇಟ್ಟುಕೊಂಡು ಈ ಪಾದಯಾತ್ರೆಯನ್ನು ಮಾಡುವಂತಹದ್ದು. ಜೊತೆಗೆ ಬೀದಿ ನಾಟಕಗಳ ಮೂಲಕ, ರೂಪಕಗಳ ಮೂಲಕ ಜನರಲ್ಲಿ ಜಾಗೃತಿಯನ್ನು ಉಂಟು ಮಾಡುವಂಥ ಕೆಲಸವನ್ನು ಮಾಡುತ್ತಾ, ಕೃಷಿ ಪ್ರಧಾನವಾಗಿರುವಂಥ ಈ ದೇಶದೊಳಗೆ ಕೃಷಿಗೆ ಆದ್ಯತೆಯನ್ನು ಕೊಡಬೇಕು ಅನ್ನುವ ಹಿನ್ನೆಲೆಯಾಗಿ ಈ ಜಾಥವನ್ನು ಪ್ರಾರಂಭ ಮಾಡುವಂತಹದ್ದು. ಹೀಗಾಗಿ ಬಹುತೇಕ 86 ಕಿಲೋಮೀಟ್ರುಗಳು ದೂರವನ್ನು ಪಾದಯಾತ್ರೆಯ ಮೂಲಕವಾಗಿ ನಡೆಯುವಂಥ ಒಂದು ಪ್ರಯತ್ನವನ್ನು ಸಾಣೇಹಳ್ಳಿಯ ಸ್ವಾಮೀಜಿಯವರು ಹಾಗೂ ನಾವು ಮತ್ತು ಬೇರೆ ಬೇರೆ ಚಿಂತಕರು, ಹಿತೈಷಿಗಳು ಎಲ್ಲರೂ ಸೇರಿಕೊಂಡು ಈ ಜಾಥವನ್ನು ಮಾಡುತ್ತಿದ್ದೇವೆ. ಹೀಗಾಗಿ ಅಲ್ಲಲ್ಲಿ ಪಾದಯಾತ್ರೆಯನ್ನು ಮುಂದುವರಿಸುವುದರ ಮೂಲಕ, ಜೊತೆಗೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರ ಮೂಲಕ ಈ ಜಾಥಕ್ಕೆ ತಾವೆಲ್ಲರೂ ಸಹಕಾರವನ್ನು, ಬೆಂಬಲವನ್ನು ಕೊಡುವುದರ ಮೂಲಕ ಪಾಲ್ಗೊಳ್ಳಬೇಕೆಂದು ಈ ಮೂಲಕ ಅಪೇಕ್ಷೆ ಪಡುತ್ತೇವೆ.